ಎಲ್ರಿಗೂ ನಮಸ್ಕಾರ. Smayakalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪ್ರದೋಷ ಪೂಜೆ ಮಾಡುವ ವಿಧಾನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರದೋಷ ದಿನ ಅಂದರೆ ತ್ರಯೋದಶಿ ತಿಥಿ ಇರುವ ದಿನ ಪ್ರದೋಷವನ್ನು ಆಚರಣೆ ಮಾಡ್ತೀವಿ. ತಿಂಗಳಿಗೆ 2 ಪ್ರದೋಷ ಬರುತ್ತೆ. ಮೊದಲು ನಾವು ಪ್ರದೋಷ ಕಾಲ ಅಂದರೆ ಏನು, ಇದರ ಮಹತ್ವ ಏನು, ಮತ್ತು ಮನೆಯಲ್ಲಿ ಸರಳವಾಗಿ ಈ ಪೂಜೆನ ಮಾಡ್ಕೊಳ್ಳೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಪ್ರದೋಷ ಕಾಲ ಅಂದರೆ ಸೂರ್ಯಾಸ್ತದ ನಂತರ ಮತ್ತು ಆ ದಿನದ ರಾತ್ರಿ ಆಗಮನದ ಮೊದಲ ಸಮಯವನ್ನು ಪ್ರದೋಷ ಕಾಲ ಅಂತ ಕರಿತೀವಿ. ಈ ಸಮಯದಲ್ಲಿ ಶಿವನನ್ನು ಪೂಜೆ ಮಾಡ್ತೀವಿ. ಬೆಳಗ್ಗೆಯಿಂದ ಉಪವಾಸವನ್ನು ಮಾಡಿ ಪ್ರಾಮಾಣಿಕ ಹೃದಯದಿಂದ ಈ ಉಪವಾಸವನ್ನು ಆಚರಣೆ ಮಾಡಿಬಿಟ್ಟು ಪ್ರದೋಷ ಪೂಜೆ ಮಾಡೋದ್ರಿಂದ ಆ ವ್ಯಕ್ತಿ ಏನೇನು ಬಯಸ್ತಾನೋ ಅದೆಲ್ಲನೂ ಪಡಿಬೋದು ಅಂತ ಒಂದು ನಂಬಿಕೆ ಇದೆ. ಇನ್ನು ಶಾಸ್ತ್ರಗಳ ಪ್ರಕಾರ ಮಾಸದ ಎರಡೂ ಕಡೆಯ ತ್ರಯೋದಶಿ ತಿಥಿಯ ಸಂಜೆಯ ಸಮಯವನ್ನು ಪ್ರದೋಷ ಎಂದು ಕರಿತೀವಿ. ಪ್ರದೋಷದ ಸಮಯದಲ್ಲಿ ಕೈಲಾಸ ಪರ್ವತದಲ್ಲಿರುವ ರಜತ ಭವನದಲ್ಲಿ ಶಿವನು ನೃತ್ಯ ಮಾಡ್ತಾನೆ ಎಂಬ ನಂಬಿಕೆ ಇದೆ. ಇದರಿಂದಾಗೆ ಜನರು ಶಿವನನ್ನು ಮೆಚ್ಚಿಸೋದಿಕ್ಕೆ ಈ ದಿನ ಪ್ರದೋಷ ವ್ರತವನ್ನು ಆಚರಿಸ್ತಾರೆ. ಈ ವ್ರತವನ್ನು ಆಚರಿಸೋದ್ರಿಂದ ಆ ವ್ಯಕ್ತಿಯ ತೊಂದರೆಗಳು ಮತ್ತು ದೋಷಗಳು ನಿವಾರಣೆ ಆಗುತ್ತೆ. ಒಂದು ವೇಳೆ ಪ್ರದೋಷ ವ್ರತವು ಭಾನುವಾರ ಬಂದರೆ ಆ ಪ್ರದೋಷ ವ್ರತವನ್ನು ರವಿ ಪ್ರದೋಷ ಎಂದು ಕರೀತಾರೆ. ರವಿ ಪ್ರದೋಷ ವ್ರತ ಆಚರಿಸೋದ್ರಿಂದ ಆ ವ್ಯಕ್ತಿಯು ದೀರ್ಘಾಯುಷ್ಯವನ್ನು ಮತ್ತು ಉತ್ತಮ ಆರೋಗ್ಯವನ್ನು ಪಡಿಬೋದು. ಇನ್ನು ಸೋಮವಾರದ ಪ್ರದೋಷ ವ್ರತವನ್ನು ಸೋಮ ಪ್ರದೋಷ ವ್ರತ ಅಥವಾ ಚಂದ್ರ ಪ್ರದೋಷ ವ್ರತ ಎಂದು ಕರೀತಾರೆ. ಈ ಪ್ರದೋಷ ವ್ರತವನ್ನು ಆಚರಿಸೋದ್ರಿಂದ ಆ ವ್ಯಕ್ತಿಯ ಎಲ್ಲ ಆಸೆಗಳು ಈಡೇರುತ್ತೆ ಅಂತ ನಂಬಿಕೆ ಇದೆ. ಪ್ರದೋಷ ವ್ರತವು ಮಂಗಳವಾರ ಬಂದರೆ ಆ ವ್ರತವನ್ನು ಭೌಮ ಪ್ರದೋಷ ಎಂದು ಕರೀತಾರೆ. ಈ ದಿನ ಉಪವಾಸ ಆಚರಿಸೋದ್ರಿಂದ ರೋಗಗಳಿಂದ ಮುಕ್ತಿ ಸಿಗುತ್ತೆ. ಇನ್ನು ಬುಧವಾರ ಪ್ರದೋಷ ವ್ರತವನ್ನು ಆಚರಿಸೋದ್ರಿಂದ ಎಲ್ಲ ರೀತಿಯ ಇಷ್ಟಾರ್ಥಗಳು ಈಡೇರುತ್ತೆ. ಒಂದು ವೇಳೆ ನೀವು ಗುರುವಾರ ಬರುವ ಪ್ರದೋಷ ವ್ರತದಂದು ಉಪವಾಸವನ್ನು ಆಚರಿಸಿದರೆ ನಿಮ್ಮೆಲ್ಲ ಶತ್ರುಗಳು ನಿಮ್ಮಿಂದ ದೂರ ಆಗ್ತಾರೆ. ಶುಕ್ರವಾರದಂದು ಪ್ರದೋಷ ವ್ರತವನ್ನು ಆಚರಿಸುವವರು ಜೀವನದಲ್ಲಿ ಅದೃಷ್ಟ ವೃದ್ಧಿಯಾಗುತ್ತೆ ಮತ್ತು ದಾಂಪತ್ಯ ಜೀವನದಲ್ಲಿ ಸುಖ ಶಾಂತಿ ನೆಲೆಯಾಗುತ್ತೆ ಅಂತ ನಂಬಿಕೆ ಇದೆ. ಶನಿವಾರ ಪ್ರದೋಷ ಉಪವಾಸವನ್ನು ಶನಿ ಪ್ರದೋಷ ಎಂದು ಕರೀತಾರೆ ಮತ್ತು ಜನರು ಈ ದಿನ ಸಂತಾನವನ್ನು ಪಡೆಯುವ ಬಯಕೆಯಿಂದ ಈ ಉಪವಾಸವನ್ನು ಆಚರಿಸ್ತಾರೆ. ಒಬ್ಬರ ಬಯಕೆಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಪ್ರದೋಷ ಉಪವಾಸವನ್ನು ಆಚರಿಸುವುದು ಖಂಡಿತವಾಗಿಯೂ ಫಲಿತಾಂಶವನ್ನು ಕೊಡುತ್ತೆ. ಪುರಾಣಗಳ ಪ್ರಕಾರ ಒಂದು ಪ್ರದೋಷ ಉಪವಾಸದ ಫಲ 2 ಹಸುಗಳ ದಾನಕ್ಕೆ ಸಮ ಅಂತ ಹೇಳ್ತಾರೆ. ಈ ಉಪವಾಸದ ಮಹತ್ವ ವೇದಗಳ ಮಹಾನ್ ವಿದ್ವಾಂಸರು ಸೂತಜಿ ಗಂಗಾ ನದಿಯ ದಡದಲ್ಲಿರುವ ಶೌಕಂದಿ ಋಷಿಗಳಿಗೆ ತಿಳಿಸ್ತಾರೆ. ಕಲಿಯುಗದಲ್ಲಿ ಅಧರ್ಮವು ತಾಂಡವವಾಡಿದರೆ ಜನರು ಧರ್ಮದ ಹಾದಿಯನ್ನು ತೊರೆದು ಅನ್ಯಾಯದ ಹಾದಿಯಲ್ಲಿ ಸಾಕ್ತಾರೆ. ಆ ಸಮಯದಲ್ಲಿ ಪ್ರದೋಷ ವ್ರತವು ಉತ್ತಮ ಮಾಧ್ಯಮವಾಗುತ್ತೆ. ಶಿವನ ಆರಾಧನೆಯಿಂದ ಪಾಪ ಪರಿಹಾರವಾಗುತ್ತೆ ಎಂದು ಹೇಳಿದರು.
ಶುಕ್ಲ ಪಕ್ಷದ ತ್ರಯೋದಶಿ ದಿನಾಂಕ ಮಾರ್ಚ್ 11ರಂದು ಬೆಳಗ್ಗೆ 8:13 ಪ್ರಾರಂಭ ಆಗುತ್ತೆ. ತ್ರಯೋದಶಿ ದಿನಾಂಕ ಮಾರ್ಚ್ 12ರಂದು ಬೆಳಗ್ಗೆ 9:11 ಕೊನೆಗೊಳ್ಳುತ್ತೆ. ಇದಕ್ಕಾಗಿಯೇ ಮಾರ್ಚ್ 11ರಂದು ಪ್ರದೋಷ ವ್ರತ ಆಚರಿಸ್ತೀವಿ. ಮಾರ್ಚ್ 11ರಂದು ಪ್ರದೋಷ ಕಾಲ ಸಂಜೆ 6:27ರಿಂದ ರಾತ್ರಿ 8:53ವರೆಗೂ ಇರುತ್ತೆ. ಇವಾಗ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ಕೊಳ್ಳೋದು ಅಂತ ತಿಳ್ಕೊಳ್ಳೋಣ. ಮನೆಯಲ್ಲಿ ಪುಟ್ಟ ಶಿವಲಿಂಗ ಇಟ್ಕೊಂಡಿದ್ರೆ ಪೂಜೆ ಮಾಡ್ಕೋಬೋದು. ನಾವು ಯಾವಾಗಲೂ ಪ್ರದೋಷವನ್ನು ಸೂರ್ಯಾಸ್ತದ ಸಮಯದಲ್ಲಿ ಮಾಡೋದ್ರಿಂದ, ಅಂದರೆ ಗೋಧೂಳಿ ಸಮಯದಲ್ಲಿ ಮಾಡಬೇಕು. ಸಂಜೆ 5:30ರಿಂದ 6:30ವರೆಗೂ, ಅಂದರೆ 7 ಗಂಟೆ ಸಮಯದವರೆಗೂ ಕೂಡ ಗೋಧೂಳಿ ಮುಹೂರ್ತ ಇರುತ್ತೆ. ಪ್ರತಿ ಪ್ರದೋಷವನ್ನು ಗೋಧೂಳಿ ಸಮಯದಲ್ಲೇ ಮಾಡ್ಕೋಬೇಕು. ಸೂರ್ಯೋದಯದ ನಂತರದಲ್ಲಿ ತ್ರಯೋದಶಿ ತಿಥಿ ಪ್ರಾರಂಭ ಆದರೂ ಕೂಡ ಸೂರ್ಯಾಸ್ತ ಸಮಯದವರೆಗೂ ಅನುಸರಿಸಿ ಪೂಜೆನ ಮಾಡ್ತೀವಿ. ಇನ್ನು ಮನೆಯಲ್ಲೇ ಈ ಒಂದು ಪೂಜೆನ ಮಾಡ್ಕೋಬೋದಾ ಅಂದರೆ ಖಂಡಿತವಾಗ್ಲೂ ಮಾಡ್ಕೋಬೋದು. ಮನೆಯಲ್ಲೇ ಇರೋರಾದರೆ ಪ್ರದೋಷ ಪೂಜೆನ ಮಾಡ್ಬೋದು. ಆದರೆ ಕೆಲಸಕ್ಕೆ ಹೋಗೋರು ಬೆಳಗ್ಗೆನೇ ಮಾಡ್ಬೋದಾ ಅಂತ ಅಂದರೆ ಅದು ಸಾಧ್ಯ ಇಲ್ಲ. ಈ ಪೂಜೆನ ಪ್ರದೋಷ ಕಾಲದಲ್ಲೇ ಈ ಒಂದು ಪೂಜೆನ ಮಾಡ್ಕೋಬೇಕು. ನೀವು ಕೂಡ ದೇವಸ್ಥಾನದಲ್ಲಿ ನಿಮ್ಮ ಹೆಸರನ್ನು ಬರೆಸಿ ನಿಮ್ಮ ಕೈಯಲ್ಲಿ ಆದಷ್ಟು ದುಡ್ಡನ್ನು ಕೊಟ್ಟು ಚೀಟಿ ತಗೊಂಡು ಪೂಜೆಗೆ ಕೊಟ್ಬಿಡಿ. ನೀವು ಪೂಜೆ ಹೋಗಿಲ್ಲ ಅಂದರೂ ನಿಮ್ಮ ಹೆಸರಲ್ಲಿ ಅಲ್ಲಿ ಪೂಜೆ ಆಗಿರುತ್ತೆ. ಆ ನಂತರ ನೀವು ಪ್ರಸಾದನ ತರ್ಬೋದು. ಅಭಿಷೇಕದ ಪ್ರಸಾದನೂ ಕೊಡ್ತಾರೆ, ಮನೆಗೆ ತೊಗೊಂಡು ಬರ್ಬೋದು. ಮನೆಯಲ್ಲಿ ಅನುಕೂಲ ಇರೋರು, ಮನೆಯಲ್ಲೇ ಇರುವಂಥ ಹೆಣ್ಮಕ್ಳು ಮನೆಯಲ್ಲೇ ಕೂಡ ಪ್ರದೋಷ ಪೂಜೆನ ಮಾಡ್ಕೋಬೋದು. ಆ ದಿನ ಪೂಜೆ ಸಾಮಾನುಗಳನ್ನೆಲ್ಲ ತೊಳೆದ್ಬಿಟ್ಟು ಶುದ್ಧ ಮಾಡಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳಿ. ಹೇಗಿದ್ರೂ ಮಧ್ಯಾಹ್ನದ ಮೇಲೆ ಪೂಜೆನ ಮಾಡೋದ್ರಿಂದ ಸಾಕಷ್ಟು ಸಮಯ ಸಿಗುತ್ತೆ. ಮೊದಲು ಗಣಪತಿ ಪೂಜೆನ ಮಾಡ್ಕೋಬೇಕು. ಆನಂತರ ಶಿವಲಿಂಗಕ್ಕೆ ಪೂಜೆನ ಮಾಡ್ಕೋಬೇಕು. ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಬೇಕು. ಹಸಿ ಹಾಲು, ಕಾಯಿಸದೇ ಇರುವಂಥ ಪ್ಯಾಕೆಟ್ ಹಾಲಾದರೂ ಸರಿ ಅದನ್ನು ಯೂಸ್ ಮಾಡ್ಕೋಬೋದು, ಆದರೆ ಕಾಯಿಸಿರಬಾರ್ದು. ಮತ್ತು ಸಕ್ಕರೆ, ತುಪ್ಪ, ಜೇನುತುಪ್ಪ, ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಇದನ್ನು ನೀರಲ್ಲಿ ಕಲಸಿ ಇಟ್ಕೋಬೇಕು. ಎಳ್ನೀರು, ಕಬ್ಬಿನ ಹಾಲು, ಗಂಧ ಇದಿಷ್ಟು ಕೂಡ ರೆಡಿ ಮಾಡಿ ಇಟ್ಕೋಬೇಕು. ಅಥವಾ ಇದಿಷ್ಟು ಸಾಮಗ್ರಿನಲ್ಲಿ ಒಂದು 5ನ್ನು ಹೊಂದಿಸ್ಕೊಂಡು ಸಾಧ್ಯ ಆದರೆ ಮಾಡ್ಕೊಳ್ಳಿ. ಶಿವನ ಪೂಜೆಗೆ ತಪ್ಪದೆ ಬಿಲ್ಪತ್ರೆ ಇರಲೇಬೇಕು. ಶಿವ ಪಾರ್ವತಿಯನ್ನು ನೆನೆಸ್ಕೊಂಡು ಪ್ರದೋಷ ಕಾಲದಲ್ಲಿ ಪೂಜೆ ಮಾಡೋದ್ರಿಂದ ದುರ್ಗಿಗೆ ಕೆಂಪು ಹೂ ಬೇಕೇ ಬೇಕು. ಕೆಂಪು ಹೂಗಳು, ಬಿಲ್ಪತ್ರೆ, ಮಲ್ಲಿಗೆ ಹೂಗಳು, ತಾವರೆ ಹೂವು ಅಥವಾ ಕೆಂಪು ದಾಸವಾಳ ಈ ಥರದ್ದೆಲ್ಲ ನಿಮಗೆ ಸಿಕ್ಕಿದ್ರೆ ಇದನ್ನು ಕೂಡ ಪೂಜೆಗೆ ಉಪಯೋಗಿಸ್ಕೋಬೋದು. ಇನ್ನು ತುಂಬೆ ಹೂವು ಇದನ್ನು ಕೂಡ ಶಿವನಿಗೆ ತುಂಬ ಶ್ರೇಷ್ಠ. ನಿಮಗೆ ಸಿಕ್ಕಿದ್ರೆ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಮಣೆ ಅಥವಾ ಚಾಪೆನೋ ಅಥವಾ ಮಡಿ ಬಟ್ಟೆನೋ ಹಾಕ್ಕೊಂಡು ಕೂತ್ಕೋಬೇಕು. ನೆಲದ ಮೇಲೆ ಕೂತ್ಕೋಬಾರ್ದು ನೀವು. ನಂತರ ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಬಲಗೈಯಲ್ಲಿ ಹೂ ಅಕ್ಷತೆನ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಆದಮೇಲೆ ಕೈಯಲ್ಲಿರುವ ಹೂ ಅಕ್ಷತೆನ ತಟ್ಟೆಗೆ ಹಾಕ್ಕೊಳ್ಳಿ.
ನಂತರ ಗಣಪತಿ ಪ್ರಾರ್ಥನೆ, ಮನೆ ದೇವರ ಪ್ರಾರ್ಥನೆ, ಶಿವ ಪಾರ್ವತಿಯರ ಪ್ರಾರ್ಥನೆ ಮಾಡಿ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಿ. ಸಂಕಲ್ಪ ಆದಮೇಲೆ ಅಭಿಷೇಕನ ಮಾಡ್ಕೊಳ್ಳಿ. 108 ಸಲ ಓಂ ನಮಃ ಶಿವಾಯ ಅಂತ ಹೇಳ್ತಾ ನೀವು ಅಭಿಷೇಕವನ್ನು ನೀವು ಮಾಡ್ತಾ ಇರಬೇಕು. ನೀವು ಸಪ್ರೇಟ್ ಕಪ್ಗಳಲ್ಲಿ ಎಲ್ಲ ಪದಾರ್ಥಗಳನ್ನು ಇಟ್ಕೊಂಡು ಒಂದಾದ ನಂತರ ಒಂದು ಅಭಿಷೇಕನ ಮಾಡ್ತಾ ಬರ್ಬೋದು. ಅಥವಾ ಬಿಲ್ವಾರ್ಚನೆಯನ್ನು ಮಾಡ್ತಾ ಬಿಲ್ವ ಪತ್ರ ದಳಗಳಿಂದ ನೀವು ದೇವರಿಗೆ ಅರ್ಪಿಸುತ್ತಾ ಓಂ ನಮಃ ಶಿವಾಯ ಅಂತ 108 ಸಲ ಹೇಳ್ತಾ ಅಥವಾ ಶಿವನ ಅಷ್ಟೋತ್ತರವನ್ನು ಮಾಡ್ತಾ ಬಿಲ್ವಾರ್ಚನೆಯನ್ನು ಮಾಡ್ಬೋದು. ಅಷ್ಟೋತ್ತರ ಬರಲ್ಲ ಅಂದರೆ 108 ಸಲ ಓಂ ನಮಃ ಶಿವಾಯ ಅಂತ ಹೇಳ್ತಾ ನೀವು ಬಿಲ್ವಾರ್ಚನೆಯನ್ನು ಮಾಡ್ಬೋದು. ಅಭಿಷೇಕ ಆದ ನಂತರ ವಿಗ್ರಹವನ್ನು, ಶಿವಲಿಂಗವನ್ನು ಶುದ್ಧವಾದ ನೀರಿನಿಂದ ತೊಳೆದು ಗಂಧವನ್ನು ಹಚ್ಚಿ ವಿಭೂತಿಯನ್ನು ಹಚ್ಚಿ ಒಂದು ಪೀಠದ ಮೇಲೆ ಪ್ರತಿಷ್ಠಾಪನೆ ಮಾಡ್ಬೋದು. ಅಥವಾ ಒಂದು ಬಟ್ಟಲಲ್ಲಿ ಅಕ್ಕಿನ ಹಾಕಿ ಅದ್ರ ಮೇಲೆ ಶಿವಲಿಂಗವನ್ನು ಇಡ್ಬೋದು. ಬಿಲ್ವಪತ್ರೆ ಇಟ್ಟು ಆ ನಂತರ ಬಿಲ್ವಾರ್ಚನೆಯನ್ನು ಮಾಡ್ಬೋದು. 2 ತುಪ್ಪದ ದೀಪನ ಹಚ್ಚಬೇಕು. ನೀವು ಬೇಕಿದ್ರೆ ಅಕ್ಕಿ ಹಿಟ್ಟಿನ ದೀಪಗಳನ್ನು ಕೂಡ ಹಚ್ಬೋದು. ಅಂದರೆ ತಂಬಿಟ್ಟಿನ ದೀಪವನ್ನು ಹಚ್ಬೋದು. ಏಕೆಂದರೆ ಹೆಚ್ಚಾಗಿ ಅಕ್ಕಿ ಹಿಟ್ಟಿನ ಅಭಿಷೇಕ ಆಗಿರ್ಬೋದು. ಅಕ್ಕಿ ಹಿಟ್ಟಿನ ದೀಪಗಳನ್ನು ಹಚ್ಚೋದ್ರಿಂದ ಸಾಲದ ಬಾಧೆಯಿಂದ ಬೇಗನೆ ಮುಕ್ತಿ ಪಡಿಬೋದು. ಸಾಲಗಳಿದ್ದರೆ ಬೇಗನೆ ತೀರುತ್ತೆ. ಯಾವುದಾದ್ರೂ ಬರಬೇಕಾಗಿದ್ದ ಹಣನೂ ಕೂಡ ನಿಮಗೆ ಬರೋ ಥರ ಆಗುತ್ತೆ. ಈ ರೀತಿ ನಿಮ್ಮ ಅನುಕೂಲ ಇದ್ದರೆ ಈ ಥರ ಚಿಕ್ಕ ಚಿಕ್ಕ ಅಕ್ಕಿ ಹಿಟ್ಟಿನ ದೀಪಗಳನ್ನು ಮಾಡಿ ತುಪ್ಪವನ್ನು ಹಾಕಿ ಅದರಲ್ಲಿ 2 ಬತ್ತಿಗಳನ್ನು ಇಟ್ಟು ದೀಪವನ್ನು ಹಚ್ಬೋದು. ಈ ಒಂದು ಪ್ರದೋಷದ ಸಮಯದಲ್ಲಿ ಹಣ್ಣು, ಪಂಚಾಮೃತ, ಕಡಲೆಬೇಳೆ, ಬೆಲ್ಲದ ಪಾಯಸವನ್ನು ದೇವರಿಗೆ ನೈವೇದ್ಯಕ್ಕೆ ಇಡ್ಬೋದು. ಆ ದಿನ ಬೆಳಗ್ಗೆಯಿಂದಲೇ ಉಪವಾಸ ಇರಬೇಕು. ಉಪವಾಸ ಮಾಡೋದಕ್ಕೆ ಆಗಲ್ಲ ಅನ್ನೋರು ಹಾಲು, ಹಣ್ಣು ಈ ಥರ ಏನಾದರೂ ತಿನ್ಬೋದು. ಸಂಜೆ ಪೂಜೆ ಆದ ನಂತರ ಸೂರ್ಯಾಸ್ತದ ನಂತರ ಬೇಕಿದ್ದರೆ ಊಟ ಮಾಡ್ಬೋದು. ಈ ದಿನ ಅನ್ನ ತಿನ್ನಬಾರ್ದು. ಚಪಾತಿ, ಉಪ್ಪಿಟ್ಟು ಈ ರೀತಿ ಏನಾದರೂ ಮಾಡಿಕೊಂಡು ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಉಪಯೋಗಿಸದೆ ನೀವು ಯಾವುದೇ ರೀತಿ ಪದಾರ್ಥಗಳನ್ನು ಮಾಡಿಕೊಂಡು ಊಟ ಮಾಡ್ಬೋದು. ಆದಷ್ಟು ಈ ದಿನ ತಟ್ಟೆನಲ್ಲಿ ಊಟ ಮಾಡಬೇಡಿ, ಈ ದಿನ ಎಲೆಯಲ್ಲಿ ಊಟ ಮಾಡಿ. ಉಪವಾಸ ಯಾವಾಗಲೇ ಇದ್ದರೂ ಕೂಡ ಎಲೆಯಲ್ಲಿ ಊಟ ಮಾಡುವ ಅಭ್ಯಾಸವನ್ನು ಮಾಡ್ಕೊಳ್ಳಿ, ತುಂಬಾ ಶುಭಕರ. ಹಾಗಂತ ಪೇಪರ್ ಎಲೆಗಳನ್ನು ಉಪಯೋಗಿಸ್ಬೇಡಿ. ಆದಷ್ಟು ಬಾಳೆ ಎಲೆ, ಮುದುಕದ ಎಲೆ, ಊಟದ ಎಲೆ ಅಂತ ಏನು ಹೇಳ್ತೀವಿ ಅಂಥ ಎಲೆಗಳನ್ನು ತಂದು ಇಟ್ಕೊಳ್ಳಿ. ಯಾವಾಗಲೇ ಆದರೂ ಸಿಕ್ಕಿದಾಗ ತಂದು ಇಟ್ಕೊಂಡ್ರೆ ಮನೆಯಲ್ಲಿ ಉಪಯೋಗಕ್ಕೆ ಬರುತ್ತೆ. ಇಂಥ ಸಮಯದಲ್ಲಿ ಉಪಯೋಗಕ್ಕೆ ಬರುತ್ತೆ. ಪೂರ್ತಿ ಉಪವಾಸ ಇರಬೇಕು ಅಂತ ಏನೂ ಇಲ್ಲ. ಬೆಳಗ್ಗೆಯಿಂದ ಪೂಜೆ ಆಗೋವರೆಗೂ ಉಪವಾಸ ಇದ್ದರೆ ಸಾಕು. ಪೂಜೆ ಮುಗಿದ ಮೇಲೆ ನೀವು ಊಟ ಮಾಡ್ಬೋದು. ನೀವು ಮನೆಯವ್ರಿಗೂ ಕೂಡ ಸೇಮ್ ಅಡುಗೆನೇ ಮಾಡ್ಬೋದು. ಆ ದಿನ ಮಾತ್ರ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತೇನೆ ಅಡುಗೆನ ಮಾಡಿ. ಚಪಾತಿನ ಮಾಡಿ ಪಲ್ಯಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಹಾಕದೇ ಇರೋ ಥರ ಪಲ್ಯನ ಮಾಡಿ ಅಡುಗೆ ಮಾಡಿ. ಆ ದಿನ ನೀವು ಪೂಜೆ ಮಾಡಿದ ಫಲ ನಿಮ್ಮ ಮನೆಯವರೆಲ್ಲರಿಗೂ ಕೂಡ ಸಿಗುತ್ತೆ. ಇದಿಷ್ಟು ಪ್ರದೋಷ ಪೂಜೆ ಸರಳವಾದ ವಿಧಾನ. ಮಾರನೇ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಹಿಂದಿನ ದಿನ ಪೂಜೆ ಮಾಡಿದ ಹೂಗಳೆಲ್ಲ ತೆಗೆದು ಹೊಸ ಹೂಗಳನ್ನು ಇಡಬೇಕು. ಆ ಬಿಲ್ವ ಪತ್ರೆಗಳನ್ನು ಕ್ಯಾಶ್ ಬಾಕ್ಸ್ನಲ್ಲಿ ಇಲ್ಲ ನಿಮ್ಮ ಪರ್ಸ್ನಲ್ಲಿ ಕೂಡ ಇಟ್ಕೋಬೋದು. ಇನ್ನು ಗಾಡಿ ಓಡಿಸೋರಿಗೆ ಆ ಗಾಡಿನಲ್ಲೂ ಕೂಡ ಈ ಥರ ಬಿಲ್ವ ಪತ್ರೆನ ಇಡೋದ್ರಿಂದ ಒಳ್ಳೆ ಪಾಸಿಟಿವ್ ವೈಬ್ರೇಷನ್ ಬರುತ್ತೆ. ಯಾವುದೇ ಕೆಟ್ಟ ದೃಷ್ಟಿನೂ ತಾಕೋದಿಲ್ಲ. ಹೋಗುವಂಥ ಪ್ರಯಾಣದಲ್ಲಿ ಯಾವುದೇ ಥರ ದೋಷಗಳಿದ್ರೂ ಕೂಡ ನಿವಾರಣೆ ಆಗಿಬಿಡುತ್ತೆ. ಪ್ರದೋಷದ ಮಹತ್ವದ ಪೂಜೆನ ಎಷ್ಟು ಹೇಳಿದ್ರು ಸಾಲೋದಿಲ್ಲ. ನೀವು ಕೂಡ ಸರಳವಾಗಿ ಆದರೂ ಈ ಪೂಜೆನ ಮಾಡ್ಕೊಳ್ಳಿ. ಇದಿಷ್ಟು ಕೂಡ ಪ್ರದೋಷ ಪೂಜೆಯ ವಿಧಿ ವಿಧಾನಗಳು. ಯಾರ್ಯಾರಿಗೆಲ್ಲ ಸಾಧ್ಯ ಆಗುತ್ತೋ ಅವರೆಲ್ಲರೂ ಕೂಡ ಪ್ರದೋಷ ಪೂಜೆನ ಮಾಡ್ಕೊಳ್ಳಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಂ ನಮಃ ಶಿವಾಯ.